ಕಾನೂನು ಬಾಹಿರವಾಗಿ ಬಡ್ಡಿ ವ್ಯವಹಾರ ನಡೆಸುತ್ತಿರುವ ಆರೋಪದ ಮೇಲೆ ಶಿವಮೊಗ್ಗ ನಗರದ ವಿವಿಧೆಡೆ ಮನೆಗಳ ಮೇಲೆ ಪೊಲೀಸರು ದಿಢೀರ್ ದಾಳಿ ನಡೆಸಿ ಪರಿಶೀಲನೆ ನಡೆಸಿದ ಘಟನೆ ಫೆಬ್ರವರಿ ಹನ್ನೊಂದರ ಮಂಗಳವಾರದಂದು ನಡೆದಿದೆ. ಈ ಕುರಿತಂತೆ ಜಿಲ್ಲಾ ಪೊಲೀಸ್ ಇಲಾಖೆಯು ಮನೆಗಳಲ್ಲಿ ನಡೆಸಿದ ಪರಿಶೀಲನೆಯ ವಿಡಿಯೋ, ಫೋಟೋ ಹಾಗೂ ಮಾಹಿತಿಯನ್ನು ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿದೆ. ಒಟ್ಟಾರೆ ಒಂಬತ್ತು ಕಡೆಗಳಲ್ಲಿ ದಾಳಿ ನಡೆಸಲಾಗಿದೆ. ಮೂವತ್ತೊಂಬತ್ತು ಲಕ್ಷ ನಗದು, ಇಪ್ಪತ್ನಾಲ್ಕು ಮೊಬೈಲ್ ಫೋನ್, ಎರಡು ಲ್ಯಾಪ್ಟ್ಯಾಪ್, ಎಪ್ಪತ್ತೆರಡು ಚೆಕ್ಗಳು, ಹತ್ತೊಂಬತ್ತು ಆರ್ ಸಿ ಬುಕ್ಗಳು, ಏಳು ವೆಹಿಕಲ್ ಬಾಂಡ್, ಎರಡು ಫಾರಂ ನಂಬರ್ ಇಪ್ಪತ್ತೊಂಬತ್ತು ಮೂವತ್ತು ಮತ್ತು ಅಗ್ರಿಮೆಂಟ್ ಪ್ರತಿಗಳು, ಪಾಸ್ಬುಕ್, ಸೇಲ್ ಡೀಡ್, ಪಹಣಿ, ಇಪ್ಪತ್ತೊಂಬತ್ತು ಬೈಕ್ಗಳು ಮತ್ತು ಎರಡು ಕಾರುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಒಂಬತ್ತು ಆರೋಪಿಗಳ ವಿರುದ್ಧ ಒಂಬತ್ತು ಪ್ರತ್ಯೇಕ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಲಾಗುತ್ತಿದೆ ಎಂದು ಪೊಲೀಸ್ ಇಲಾಖೆ ಬಿಡುಗಡೆ ಮಾಡಿರುವ ಪ್ರಕಟಣೆಯಲ್ಲಿ ಮಾಹಿತಿ ನೀಡಲಾಗಿದೆ. ದಾಳಿ ನಡೆಸಿದ ಪ್ರದೇಶಗಳ ವಿವರವನ್ನು ಕೂಡ ಪೊಲೀಸ್ ಇಲಾಖೆ ನೀಡಿದೆ. ಅದರಂತೆ ದೊಡ್ಡಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಅಣ್ಣಾನಗರ, ಮಾರ್ನಾಮಿ ಬೈಲು, ಕಾಮಾಕ್ಷಿ ಬೀದಿಯಲ್ಲಿನ ಮನೆಗಳ ಮೇಲೆ ದಾಳಿ ನಡೆಸಲಾಗಿದೆ. ಉಳಿದಂತೆ ಕೋಟೆ ಪೊಲೀಸ್ ಠಾಣೆ ವ್ಯಾಪ್ತಿಯ ವಿದ್ಯಾನಗರ, ವಿನೋಬನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಕಾಶೀಪುರ, ಜಯನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಬಸವನಗುಡಿ, ತುಂಗಾನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಗೋಪಿಶೆಟ್ಟಿಕೊಪ್ಪ ಹಾಗೂ ಚಾಲುಕ್ಯ ನಗರ, ಗ್ರಾಮಾಂತರ ಠಾಣೆ ವ್ಯಾಪ್ತಿಯ ಇಂದಿರಾನಗರ ಹಾಗೂ ಗುರುಪುರದಲ್ಲಿರುವ ಮನೆಗಳ ಮೇಲೆ ಪೊಲೀಸರು ದಾಳಿ ನಡೆಸಿದ್ದಾರೆ. ಜಿಲ್ಲಾ ರಕ್ಷಣಾಧಿಕಾರಿ ಜಿಕೆ ಮಿಥುನ್ ಕುಮಾರ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಅನಿಲ್ ಕುಮಾರ್ ಭೂಮರೆಡ್ಡಿ, ಎಜಿ ಕಾರ್ಯಪ್ಪ, ಡಿವೈಎಸ್ಪಿಗಳಾದ ಬಾಬು ಆಂಜನಪ್ಪ, ಸಂಜೀವ್ ಕುಮಾರ್, ಕೃಷ್ಣಮೂರ್ತಿ ರವರ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ಗಳಾದ ರವಿ ಪಾಟೀಲ್, ಹರೀಶ್ ಪಾಟೀಲ್, ಸಿದ್ದೇಗೌಡ, ಚಂದ್ರಕಲಾ, ಕೆಟಿ ಗುರುರಾಜ್, ಸತ್ಯನಾರಾಯಣ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಗಿದೆ ಎಂದು ಪೊಲೀಸ್ ಇಲಾಖೆ ಪ್ರಕಟಣೆಯಲ್ಲಿ ಮಾಹಿತಿ ನೀಡಲಾಗಿದೆ.
ಅದು ನನ್ನ ಕಾರ್ಡ್ ರಾಗಿ ನಾನು ಮಾಡಿರೋ ರಾಗಿ.
ಯಾರು ಇಟ್ಟ ನಮ್ಗೆ ಏನಕ್ಕೆ ಯೂಸ್ ಆಗತ್ತೆ? ಎಲ್ಲ ವಾಪಸ್ ಕೊಡ್ತಾರೆ, ಏನು ಸಮಸ್ಯೆ ಇಲ್ಲ. ತಗೊಂಡು ಹೋಗ್ತಿರ್ಬೇಕು ಅಷ್ಟೇ.
ಈಗ ವೆರಿಫೈ ಮಾಡಿ ಕೊಡ್ತೀವಿ ನಾವು.
ನೀವು ಇಟ್ಟೆ ಇಡ್ತೀರಲ್ಲ.
ಇವನೇ
ಈ ಕಡೆ ಬರ
ಇದು ಇದಲ್ವಾ cycle twenty nine thirty twenty nine thirty ಇಟ್ಕೊಂಡು ಹೋಗಿದ್ದಾರಾ? ಒಂದು ಗಾಡಿ ಇದು ಟ್ವೆಂಟಿ ನೈನ್ ತರ್ಟಿ ಫೋರ್. ಇದೇನಿದೆ ಇದೇನಿದೆ ಇಷ್ಟೇನಾ? ಇಲ್ಲ. ಈಗ ಇದು ಇದೆಲ್ಲ ದುಡ್ಡು ವ್ಯವಹಾರ ಮಾಡಿದ್ದೀಯಾ, ಚೆಕ್ ಹಾಕೊಂಡು ಚೆಕ್ ಇಟ್ಕೊಂಡಿದ್ಯಾ, ಗಾಡಿ ಇಟ್ಕೊಂಡು ಇಟ್ಕೊಂಡಿದ್ದೀಯಾ, ಇದಕ್ಕೆ ಏನಾದ್ರು ಲೈಸೆನ್ಸ್ ಏನಿದೆಯಾ?